ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. C S ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಲಾಭ ಲಾಭಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಹೆಡ್ಲೈನ್ಸ್ ಏನಪ್ಪ ಅಂದರೆ ಭೂಲಾಭ ಆಗುವುದು, ಅಧಿಕಾರ ಯೋಗ ಅಂತ. ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಭೂಮಿಯನ್ನು ಕೊಂಡುಕೊಳ್ಳುವ ಕೊಂಡುಕೊಳ್ಳುವಂತಹ ಯೋಗ ಬಹಳ ಚೆನ್ನಾಗಿದೆ. ರೈತರ ರೈತಾಪಿಗಳೆಲ್ಲ ಭೂ ಜಮೀನು ಕೊಂಡ್ಕೋಬೋದು, ಜಮೀನು ಹೊಲವನ್ನು ಕೊಂಡ್ಕೋಬೋದು. ಬೇರೆ ವ್ಯಕ್ತಿಗಳೆಲ್ಲ ಮನೆ ಸೈಟು, ವ್ಯಕ್ತಿಗಳ ಮನೆ ಸೈಟು ಜಮೀನುಗಳನ್ನು ಕೊಂಡುಕೊಂಡು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾಕೆಂದರೆ ಭೂಲಾಭ ಅಂತ, ಭೂಲಾಭ ಹೇಗೆ ಬರುತ್ತೆ ಹೇಳಲಿಕ್ಕಾಗಲ್ಲ. ಸೈಟೇ ತೊಗೊತೀವೋ, ಜಮೀನೇ ತೊಗೊತೀವೋ, ಎಕರೆಗಟ್ಟಲೆ ತೊಗೊಳ್ಳುವಂತಹ ಮತ್ತು ಮೂರ್ನಾಲ್ಕು ಮನೆ ತೊಗೊಳ್ಳುವಂಥದ್ದು, ಮೂರ್ನಾಲ್ಕು ಸೈಟ್ ತೊಗೊಳ್ಳುವಂತಹದ್ದು ಯೋಗ ಭಾಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಇದು ವಿಶೇಷ ಫಲ ನಿಮಗೆಲ್ಲರಿಗೂ. ಮನೆ ಆಸ್ತಿ ಸಂಪಾದನೆ ಮಾಡುವುದಕ್ಕೆ ಒಳ್ಳೆ ಉತ್ತಮ ಅವಕಾಶ ಈ ತಿಂಗಳಲ್ಲಿ. ಯೋಚನೆ ಮಾಡಬೇಕಾಗಿಲ್ಲ. ನವರಾತ್ರಿ ಆಗಿರೋದ್ರಿಂದ ನೀವು ಯಾವುದೇ ಒಂದು ಪಾಯ ಪೂಜೆ ಮಾಡ್ಬೋದು, ಮನೆ ಕಟ್ಬೋದು, ಮನೆ ತೊಗೋಬೋದು, ಸೈಟು ವ್ಯವಹಾರ ಏನು ಬೇಕಾದ್ರೂ ಮಾಡ್ಬೋದು. ಇದು ವಿಶೇಷವಾದ ಫಲ ನಿಮಗೆ ಎಲ್ಲರಿಗೂ. ಆದರೆ ಎಲ್ಲ ಕೆಲಸವನ್ನು ಬಹಳ ಕಷ್ಟ ಬಿದ್ದು ಚೆನ್ನಾಗಿ ಮಾಡ್ತೀರಿ ಪಾಪ. ಕೆಲಸ ಕಾರ್ಯಗಳಲ್ಲಿ ಭಾಳ ಶ್ರಮ ಹಾಕಿ ಮೋಸ ಮಾಡದೆ ವಂಚನೆ ಮಾಡದೆ ಶಕ್ತಿಯುತವಾಗಿ ಮಾಡ್ತೀರಿ. ದೇವರು ಅದಕ್ಕೆ ಅನುಗ್ರಹವನ್ನು ಮಾಡ್ತಾನೆ, ನಿಮ್ಮ ಕೈ ಹಿಡಿತಾನೆ ಈ ತಿಂಗಳಲ್ಲಿ. ಹಾಗಾಗಿ ಸ್ವಲ್ಪ ಹೆಚ್ಚು ಸಂಪಾದನೆಯನ್ನು ಮಾಡ್ಕೊಳ್ಳಿ ಈ ತಿಂಗಳು. ಕುಟುಂಬದಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ. ಮಾಡಲೇ ಖರ್ಚು ಆಗ್ತದೆ, ಕಡಿಮೆ ಮಾಡಿಕೊಡ್ರಿ ಅಷ್ಟೇ. ಏಕೆಂದರೆ ಬರುವಂಥ ಹಣ ಮತ್ತು ಆಸ್ತಿಗಳು ಇಷ್ಟೇ ಅಂತ ಹೇಳಲಿಕ್ಕೂ ಬರೋದಿಲ್ಲ. ಅದು ದೇವ್ರು ಕೊಡೋ ಕಾಲ, ದೇವ್ರು ಕೊಟ್ಟಿದ್ದನ್ನು ಕಣ್ಗೊತ್ಕೊಂಡು ನಾವು ಎತ್ಕೊಂಡು ಹೋಗ್ಬೇಕಾಗ್ತದೆ. ಯಾಕೆಂದರೆ ಹಣವನ್ನು ಕೈಲಿ ಭದ್ರವಾಗಿ ಎತ್ತಿಡಬೇಕು, ನೀವು ಯೋಚನೆ ಮಾಡಿ ಖರ್ಚು ಮಾಡಬೇಕು. ಸುಮ್ಮ ಸುಮ್ಮನೆ ಹೆಂಗೆ ಖರ್ಚು ಮಾಡಿದ್ರೆ ಮುಂದೆ ಕಷ್ಟ ಆಗ್ಬಿಡ್ತದೆ. ಹಾಗಾಗಿ ಒಳ್ಳೆಯ ವಿಚಾರ ಆಗಿದೆ, ಹಣ ವಿಚಾರ ಚೆನ್ನಾಗಿದೆ. ಉದ್ಯೋಗದಲ್ಲಿ ಅಧಿಕಾರಗಳು ಭಾಳ ಚೆನ್ನಾಗಿ ಸಿಗ್ತದೆ. ಯಾರ್ಯಾರು ಪ್ರಮೋಷನ್ ಪ್ರಯತ್ನ ಪಡ್ತಾಯಿದ್ರಿ, ಬಡ್ತಿ ಪ್ರಯತ್ನ ಪಡ್ತಾಯಿದ್ರಿ, ಅವರಿಗೆಲ್ಲ ಅನುಕೂಲ ಆಗ್ತದೆ ಮತ್ತು ಒಳ್ಳೆಯ ಅಧಿಕಾರ ಸಿಗ್ತದೆ. ಒಂದು ವಿಶೇಷವಾಗಿ ನಿಮ್ಮ ಜಾಗದಲ್ಲಿ, ನಿಮ್ಮ ಮನೆಯ ಹತ್ರ ಆಗ್ಬೋದು, ನಿಮ್ಮ ಊರು ಗ್ರಾಮದಲ್ಲಿ ಆಗ್ಬೋದು, ರಾಜ್ಯದಲ್ಲಾಗ್ಬೋದು, ಒಳ್ಳೆ ಗ್ರಾಮಾಧಿಪತ್ಯ ಆಗ್ಬಿಡ್ತೀರಿ, ಒಳ್ಳೆ ಅಧಿ ಅಧಿಪತಿ ಆಗ್ತೀರಿ. ಹೆಡ್ ಆಗೋದು, ಅಧ್ಯಕ್ಷ ಆಗುವಂತಹ ಚಾನ್ಸಸ್ ಚೆನ್ನಾಗಿದೆ. ವಿಶಿಷ್ಟವಾದ ಗೌರವ ಬರುವಂತಹ ಯೋಗ ಚೆನ್ನಾಗಿದೆ ನಿಮಗೆ. ಎಲ್ಲರೂ ಸಹ ನಿಮಗೆ ಮಾತಿಗೆ ಬೆಲೆ ಕೊಡ್ತಾರೆ. ಹಾಗಾಗಿ ಒಳ್ಳೆ ರಾಜರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸಂಪಾದನೆ ಮಾತ್ರ ನಾನಾ ರೀತಿ ಧನ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಭೂಮಿ ಮನೆ ವಿಚಾರದ ಬಗ್ಗೆ ಏನೋ ಒಂದು ಸಡಗರ ನಿಮ್ಮಲ್ಲಿ. ಆಸ್ತಿ ಮಾಡ್ತೀನಿ ಅಂದರೆ ನಿಮ್ಗೆ ಏನೋ ಒಂದು ಸಡಗರ, ಖುಷಿ ಭಾಳ ಚೆನ್ನಾಗಿರುತ್ತೆ.
ಹಾಗಾಗಿ ಆ ಖುಷಿನ ನೀವು ಹಂಚ್ಕೋಬೇಕು, ನೀವು ಇಟ್ಕೋಬೇಕಷ್ಟೆ. ಸೊ ನಿಮ್ಮ ಹಿತಶತ್ರುಗಳಿಗೆ ಮಾತ್ರ ಹೇಳಕ್ಕೆ ಹೋಗಬಾರ್ದು. ಬೇಡದ ವ್ಯಕ್ತಿಗಳಿಗೆ, ಮೂರನೇ ಪಾರ್ಟಿಗಳು ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಗೆ ನಿಮ್ಮ ಕುಟುಂಬಕ್ಕೆ ಗೊತ್ತಾದರೆ ಸಾಕು. ಬೇರೆ ವ್ಯಕ್ತಿಗಳೆಲ್ಲ ಹೇಳಿದ್ರೆ ಏನಾಗ್ತದೆ ಅಂದರೆ ಅವರು ನಿಮ್ಮ ಗೌರವಕ್ಕೆ ಕೀರ್ತಿ ಕಳ ಕಳಂಕವನ್ನು ಹಚ್ಚಿಬಿಡ್ತಾರೆ. ಹಾಗಾಗಿ ಬೇರೆಯವ್ರಿಗೆ ಹೇಳೋಕ್ಕೆ ಹೋಗಬೇಡ್ರಿ. ಏನು ಆಸ್ತಿ ಮಾಡ್ತೀರಿ, ಮನೆ ಕಟ್ತೀರಿ, ಅವರಿಗೆ ಒಂದು ರೀತಿ ಆಗಲಿ, ನಿಮ್ಮ ಕುಟುಂಬಕ್ಕೆ ಗೊತ್ತಿದ್ರೆ ಸಾಕು, ಊರಿಗೆಲ್ಲ ಗೊತ್ತಾಗಬೇಕಾಗಿ ಏನಿಲ್ಲ. ಸೊ ಊರಿಗೆಲ್ಲ ಗೊತ್ತಾಯಿತು ಅಂದರೆ ಸ್ವಲ್ಪ ನಿಮ್ಮ ಗೌರವಕ್ಕೆ ಚ್ಯುತಿ ಅಂತ ತರ್ತಾರೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಯಾರು ಒಳ್ಳೆಯವರು ಯಾರು ಕೆಟ್ಟವರು ನೋಡಿಕೊಂಡು ಸ್ವಲ್ಪ ಆದಷ್ಟು ಅಂಥವ್ರು ಮಾತ್ರ ವಿಚಾರವನ್ನು ಹೇಳಿ. ಯಾಕೆ ಅದರಿಂದ మీ ಮನೆಗೇನೆ ಆಸ್ತಿ ತೊಗೊಂಡ್ರೆ ಇನ್ನೂ ಅದಕ್ಕೆ ಸಂಪಾದನೆ ಚೆನ್ನಾಗ್ತದೆ. ಮನೆ ತೊಗೊ ಸೈಟ್ ತೊಗೊತೀರಾ, ಇನ್ನೊಂದು ಸೈಟ್ ತೊಗೋಬೇಕಾಗ್ತದೆ. ಮನೆ ಕಟ್ತೀರಾ, ಇನ್ನೂ ಮನೆ ಕಟ್ಟಬೇಕಾಗ್ತದೆ. ಇದು ಸಂಪಾದನೆ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ಯಾವ ಟೈಮಲ್ಲಿ ಒಳ್ಳೆ ಟೈಮ್ ನೋಡಿ ನೀವು ಅಡ್ವಾನ್ಸ್ ಕೊಡುವಂತಹದ್ದು, ಒಳ್ಳೆ ಟೈಮಲ್ಲಿ ಪಾಯಿ ಪೂಜೆ ಮಾಡುವಂತಹದ್ದು, ಒಳ್ಳೆ ಟೈಮಲ್ಲಿ ಗ ವಾಹನ ಮನೆ ತರುವಂಥದ್ದು ಮಾಡಿದ್ರೆ ಡಬಲ್ ಆಗುವಂಥ ಯೋಗ ಇದು ಎಲ್ರಿಗೂ ಬರೋದಿಲ್ಲ ನಿಮಗೆ. ಸೊ ನಿಮ್ಮ ಜಾತಕಕ್ಕೆ ನಿಮ್ಮ ರಾಶಿಯವರಿಗೆ ಈ ಯೋಗ ಇರತಕ್ಕಂತಹದ್ದು ಅದ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ವಿದ್ಯಾರ್ಥಿಗಳು ಸ್ವಲ್ಪ ಎಫರ್ಟ್ ಜಾಸ್ತಿ ಶ್ರಮ ಪಡಬೇಕಾಗ್ತದೆ. ಶ್ರಮಪಟ್ಟು ಹೋದರೆ ಅನುಕೂಲ ಚೆನ್ನಾಗಿರ್ತದೆ. ಮನೆಯಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ನೀವು ಮಾಡಿರುವಂತಹ ವ್ಯವಹಾರಗಳೆಲ್ಲ ನೋಡಿ ಮನೆಗಳಲ್ಲಿ ಸ್ವಲ್ಪ ಈ ಕಣ್ದೃಷ್ಟಿಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ ಮನೆಯೊಳಗೆ. ದೃಷ್ಟಿ ದೃಷ್ಟಿದೋಷ ಅಂತೀವಿ ಬೇರೆಯವರಿಂದ. ಹಾಗಾಗಿ ನಿಮ್ಮದು ಎಷ್ಟೋ ಅಷ್ಟೇ ವಿಚಾರ ಇರಬೇಕು. ಊರಿಗೆಲ್ಲ ಪ್ರಚಾರ ಮಾಡಿಕೊಂಡ್ರೆ ಮನೆ ಒಳಗೆ ಆರೋಗ್ಯದ ಪ್ರಾಬ್ಲಮ್ ಬರ್ತದೆ. ಹಾಗಾಗಿ ಎಲ್ರಿಗೂ ಎಲ್ಲ ವಿಚಾರವನ್ನು ಹೇಳೋಕ್ಕೆ ಹೋಗಬೇಡಿ. ಮತ್ತು ವಿಶೇಷವಾಗಿ ನಿಮ್ಗೆ ಯಾಕೆ ಇದೆಲ್ಲ ಆಗ್ತಾಯಿದೆ ಅಂದರೆ ಬುಧನ ಅನುಗ್ರಹ ಚೆನ್ನಾಗಿದೆ. ಕಟಕ ರಾಶಿಗೆ ಬುಧ ಶತ್ರುವಾಗಿದ್ದರೂ ಸಹ ಒಳ್ಳೆಯ ಫಲವನ್ನು ಕೊಡುವಂಥ ಯೋಗ ಚೆನ್ನಾಗಿದೆ. ಆ ಫಲವನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಅದೃಷ್ಟ ಚೆನ್ನಾಗಿ ಬರುತ್ತೆ. ಎಲ್ಲ ಅದೃಷ್ಟ ಕೈ ಹಿಡಿಯುವಂತಹ ಯೋಗ ಭಾಳ ಚೆನ್ನಾಗಿದೆ. ರೈತರಿಗೆ ಒಳ್ಳೆ ವ್ಯವಸಾಯದಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ರೈತಾಪಿ ಜನಗಳಿಗೆಲ್ಲ ಭಾಳ ಒಳ್ಳೆಯ ಅನುಕೂಲವಾದ ಅವರ ಜಮೀನಿನಲ್ಲಿ ನೀವೇನು ಫಲ ಬೇಕಾದ್ರೂ ಸಿಗ್ತದೆ. ಹೆಚ್ಚು ಪ್ರಯತ್ನ ಅನುಕೂಲ ಲಾಭಗಳಾಗುವಂತಹದ್ದು. ನೀವು ಅಂದ್ಕೊಂಡಿಲ್ಲ ಬೆಳೆ ಎಷ್ಟು ಲಾಭ ಬರ್ತದೆ ಅಷ್ಟು ಬೆಳೆಯೆಲ್ಲ ಲಾಭಗಳು ಬರುವಂಥ ಯೋಗ ಚೆನ್ನಾಗಿದೆ. ವ್ಯವಸಾಯದಲ್ಲಿ ಉತ್ತಮವಾದ ಕೀರ್ತಿ, ದುಡ್ಡು, ಹಣಕಾಸನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಬೇರೆಯವರು ಸಹ ಸ್ವಲ್ಪ ದುಡ್ಡಿನ ಸಹಾಯ ಮಾಡ್ತೀರ, ನೋಡಿಕೊಂಡು ಸಹಾಯ ಮಾಡಿರಿ. ಸಿಕ್ಕಿದವ್ರಿಗೆಲ್ಲ ಸಹಾಯ ಮಾಡೋಕ್ಕೆ ಹೋಗಬಾರ್ದಾಗ್ತದೆ. ಯಾಕೆ ದೇವರು ನಮಗೆ ಕೊಟ್ಟಿರ್ತಾನೆ, ಅವ್ರಿಗೆ ಎಷ್ಟು ಅಷ್ಟು ಕೊಟ್ಟಿರ್ತಾನೆ. ಸುಮ್ಮನೆ ನಿಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ತೊಂದರೆ ಕೊಡ್ತಾರೆ, ಅಂಥವ್ರನ್ನ ಹಚ್ಕೊಳ್ಳೋಕೆ ಹೋಗಬೇಡಿ. ಮತ್ತು ವಿವಾಹಕ್ಕೆ ಯಾರು ಪ್ರಯತ್ನ ಪಡ್ತಾಯಿದ್ರೆ ಅಂಥವ್ರಿಗೆಲ್ಲ ವಿವಾಹ ಕೂಡಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಆದಷ್ಟು ನಾನು ಮೊದಲು ಹೇಳ್ದಂಗೆ ಹಿತಶತ್ರುಗಳ ಕಾಟ ಜಾಸ್ತಿ ಇರುತ್ತದೆ. ದೇವರು ಭೂಲಾಭ ಕೊಟ್ಟಿರ್ತಾನೆ, ಹಣ ಲಾಭ ಕೊಟ್ಟಿರ್ತಾನೆ, ಅಧಿಕಾರ ಕೊಟ್ಟಿರ್ತಾನೆ, ಯೋಗ ಕೊಟ್ಟಿರ್ತಾನೆ. ಇದೆಲ್ಲ ಕೊಟ್ಟಾಗ ನಮ್ಮ ಹಿತಶತ್ರುಗಳ ಕಾಟ. ಯಾಕೆ ನಿಮ್ಮ ನೀವು ಹಿಂದಿನ ಹಾಕಿರ್ತಕ್ಕಂಥ ಎಫರ್ಟಿಂದ ಬರುವಂಥ ಲಾಭಗಳು ನಿಮಗೆ ಅದೃಷ್ಟ ಬರುವಂಥದ್ದು ನಾಳೆ ಒಂದಿನಕ್ಕೆ ಬರ್ತಾ ಇಲ್ಲ. ಇದೆಲ್ಲ ನಿಮ್ಮ ಹಿಂದಿನ ಕಷ್ಟ ಬಿದ್ದಿದ್ದಕ್ಕೆ ಈ ಅದೃಷ್ಟ ಎಲ್ಲ ಕೂಡಿ ಬರ್ತಾಯಿದೆ. ಆ ಕೂಡಿ ಬರುವಂತಹ ಲಾಭವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ.
ಹಿತಶತ್ರುಗಳೆಲ್ಲ ಹೇಳಕ್ಕೆ ಹೋಗ್ಬೇಡ, ಹಂಗೆ ಮಾಡ್ದೆ ಹಿಂಗೆ, ಯಾಕಂದರೆ ಗೌರವಕ್ಕೆ ಚ್ಯುತಿ ಬರ್ತದೆ ಮತ್ತು ಮೋಸ ಮಾಡ್ತಾರೆ ಹಿತಶತ್ರು. ಆದರೆ ಹಿತಶತ್ರುಗಳನ್ನ ಹಿತಶತ್ರುಗಳನ್ನು ಸ್ವಲ್ಪ ಭಾಳ ದೂರ ಇರಿ. ನಿಮ್ಮ ಅಭಿವೃದ್ಧಿ ನೀವು ಈ ತಿಂಗಳಲ್ಲಿ ಏನು ಮಾಡಬೇಕಾಗ್ತದೆ, ವಿಶೇಷವಾಗಿ ಕುಜ ನೀಚನಾಗಿದ್ದಾನೆ, ಹಾಗಾಗಿ ಕುಜ ಶಾಂತಿಯನ್ನು ಮರೆಯದೇ ಮಾಡಬೇಕು ನೀವೆಲ್ಲ. ಕುಜ ಶಾಂತಿಯನ್ನು ಮಾಡೋದು ಹೇಗೆ? ಕುಜ ಮಂತ್ರವನ್ನು ಜಪ ಮಾಡುವುದು, ಓಂ ಶ್ರೀ ಅಂಗಾರಕಾಯ ನಮಃ ಅನ್ನೋ ಮಂತ್ರವನ್ನು, ಅಥವಾ ತೊಗರಿ ಬೇಳೆಯನ್ನು ದಾನ ಮಾಡುವಂಥದ್ದು ಪ್ರತಿ ಮಂಗಳವಾರ, ನಾಲ್ಕು ಮಂಗಳವಾರ ಅಥವಾ ಐದು ಮಂಗಳವಾರ ಬರ್ತದೆ ಈ ತಿಂಗಳಲ್ಲಿ. ಆ ಮಂಗಳವಾರ ಯಾರು ತೊಗರಿ ಬೇಳೆ ದಾನ ಕೊಡ್ತೀರಿ, ನಿಮಗೆ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಭೂಲಾಭಗಳಾಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟು, ಭೂಲಾಭ ಮತ್ತು ಎಲ್ಲ ಕೆಲಸ ಕಾರ್ಯಗಳ ಅನುಕೂಲ, ಆರೋಗ್ಯ ವಿಶೇಷವಾಗಿ ವಿಶೇಷವಾಗಿ ಆರೋಗ್ಯ ಭಾಗ್ಯ ಇವೆಲ್ಲವನ್ನು ಕೊಡುವಂಥವನು ಕುಜ. ಹಾಗಾಗಿ ಕುಜ ಶಾಂತಿಯನ್ನು ಮಾತ್ರ ತಪ್ಪದೇ ಮಾಡಬೇಕು. ಯಾರು ಮಾಡ್ತೀರಿ ಅಂಥವರಿಗೆ ಈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಕಷ್ಟಗಳು ಬರುವಂಥ ಚಾನ್ಸಸ್ ಬಹಳ ಕಡಿಮೆ. ಹಾಗಾಗಿ ನಿಮ್ಮ ಅಭಿವೃದ್ಧಿ ಬಹಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ನಮಸ್ಕಾರಗಳು.